Karnataka ರಾಜ್ಯದಾಗ ಒಬ್ಬ ಶಿಸ್ತಿನ ಮಂತ್ರಿ ಅದಾನ, ಪ್ರಾಮಾಣಿಕ ಮಂತ್ರಿ. ಗೊತ್ತಿರ್ಬೇಕಲ್ಲ ನಿಮಗೆ. ದಕ್ಷಿಣ ಕರ್ನಾಟಕದ ಸುದ್ದಿ ತಗೊಂಡು ಬಂದ ಹೊಂಟಾನ ಕಾಕ. ದಕ್ಷಿಣ ಕರ್ನಾಟಕದ ಸ್ವತಃ ಮಂತ್ರಿನ ಭೇಟಿಯಾದಾಗ ಎಂಥ ಸಿಂಪಲ್ ಲೈಫ್ ರೀ ಆ ಮಂತ್ರಿನೂ. ವಿದೇಶದಲ್ಲಿ ಹತ್ತಿಪ್ಪತ್ತು ಲಕ್ಷ ಪಗಾರ ಇದ್ರೂ ಸಹಿತ ಅದನ್ನು ಬಿಟ್ಟು ಬಂದು ಇಲ್ಲಿ ರಾಜಕೀಯ ಸೇರಿ ಎರಡು ಮೂರು ಸಾರಿ ಮಂತ್ರಿ ಎಮ್ ಎಲ್ ಎ ಆಗಿ, ಮೂರು ಸಾರಿ ಮಂತ್ರಿಯಾಗಿ, ಈಗ ಮತ್ತೆ ಕಂದಾಯ ಮಂತ್ರಿಯಾಗಿ ಇದೇ ಬೆಂಗಳೂರಿನ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ನೇರವಾಗಿ ತಿರುಗಾಡಿ ಚರಂಡಿ ಮತ್ತು ಗಟಾರ ವ್ಯವಸ್ಥೆಯನ್ನು ಸ್ವತಃ ಪರಿಶೀಲನೆ ಮಾಡುವಂಥ ಇವನೆಂಥ ಮಂತ್ರಿ ರೀ ಶ್ರೀಕೃಷ್ಣ ಬೈರೇಗೌಡ. ಕೃಷ್ಣ ಬೈರೇಗೌಡ ಅಂದ ತಕ್ಷಣ ಪ್ರಾಮಾಣಿಕದ ಸಂಕೇತ ಅಂತಾರೆ. ಯಾರೋ ಹೋಗಲಿ ಅಲ್ಲಿ ಸೌಜನ್ಯದ ಮಾತು ಕರೆದ ಮಾತನಾಡಿಸುವಂಥ ಕೃಷ್ಣ ಬೈರೇಗೌಡ ಇವತ್ತು ತನ್ನ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ವತಃ ಇಂಜಿನಿಯರ್ಗಳ ತಂಡ ತೆಗೆದುಕೊಂಡು ಹೋಗಿ ಯಾವ ರೀತಿ ಕಾಂಕ್ರೀಟ್ ಹಾಕಬೇಕು, ಯಾವ ರೀತಿ ಪಿಲ್ಲರ್ ಕಟ್ಟಬೇಕು, ಯಾವ ರೀತಿ ಗುಣಮಟ್ಟದ ಸ್ಟೀಲ್ ಹಾಕಬೇಕು, ಇಲ್ಲದಿದ್ದರೆ ಜನ ನಮ್ಮನ್ನು ಹೆಂಗೆ ಬೇಯ್ತಾರ ಅನ್ನೋದು ಸ್ವತಃ ತಮ್ಮ ಕ್ಷೇತ್ರದಲ್ಲಿ ತಿರುಗಾಡಿದ ಒಂದು ದೃಶ್ಯ ಹಾಕತ್ತೀನಿ. ಇಂಥ ಕೃಷ್ಣ ಬೈರೇಗೌಡ ಮಂತ್ರಿಗಳಿಗೆ ಲೈಕ್ ಮತ್ತು ಶೇರ್ ಮಾಡ್ಬೇಕಲ್ರಿ. ಕೃಷ್ಣ ಬೈರೇಗೌಡ ಪ್ರಾಮಾಣಿಕ ಮಂತ್ರಿ, ವಿದೇಶದಲ್ಲಿ ವ್ಯಾಸಂಗ ಮಾಡಿದಂಥ ವ್ಯಕ್ತಿ, ಲಕ್ಷಾಂತರ ರೂಪಾಯಿ ಸಂಬಳ ಬರುವಂಥ ಒಂದು ಅತ್ಯುನ್ನತವಾದ ಒಂದು ಹುದ್ದೆಯನ್ನು ಬಿಟ್ಟು ನೇರವಾಗಿ ಸಮಾಜ ಸೇವೆ ಮಾಡಲಿಕ್ಕೆ ಬಂದಾರಂದ್ರೆ ಕೃಷ್ಣ ಬೈರೇಗೌಡ ಕರ್ನಾಟಕ ರಾಜ್ಯದ ಒಂದು ಅಪರೂಪದ ರಾಜಕಾರಣಿ ಅಲ್ರಿ. ಅನೇಕ ರಾಜಕಾರಣಿಗಳ ವಿಷಯಗಳನ್ನ ಹೇಳಿದ್ದೀನಿ, ಅನೇಕ ರಾಜಕಾರಣಿಗಳ ಜನ್ಮ ಚರಿತ್ರೆ ಹೇಳಿದ್ದೀನಿ, ಇತಿಹಾಸ ಸಾಮ್ರಾಜ್ಯ ಹೇಳಿದ್ದೀನಿ. ಕೃಷ್ಣ ಬೈರೇಗೌಡದು ನಾನು ಕಣ್ಣಾರೆ ನೋಡಿದ್ದು ಒಂದು ವಿಸ್ಮಯ ಘಟನೆಯನ್ನು ದೃಶ್ಯದ ಮುಖಾಂತರ ಹಾಕಾಕತ್ತೇನೆ, ನೋಡ್ತೀರಿ. ಹಾಗಾದ್ರೆ ಕೃಷ್ಣ ಬೈರೇಗೌಡ ಅಭಿಮಾನಿಗಳು, ಕರ್ನಾಟಕ ರಾಜ್ಯದಲ್ಲಿ ಕೃಷ್ಣ ಬೈರೇಗೌಡ ಅಂತ ಮಂತ್ರಿಗಳು ಇರಬೇಕು, ರಾಜಕಾರಣ ಸ್ವಚ್ಛತೆ ಇರಬೇಕು, ರಾಜಕಾರಣ ದಕ್ಷತೆಯಿಂದ ಕೂಡಿರಬೇಕು, ರಾಜಕಾರಣ ಸಮಾನ ಮನಸ್ಕರಿಂದ ಸಮಾನತೆಯ ವೇದಿಕೆಯಾಗಿ ಭಾವೈಕ್ಯತೆ ಸಂದೇಶ ಸಾರುವಂಥ ಇದೇ ಕೃಷ್ಣ ಬೈರೇಗೌಡ ತನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟೊಂದು ಜನರ ಜೊತೆ ಅನನ್ಯ ಸಂಬಂಧ ಇಟ್ಕೊಂಡು ಜನಪ್ರಿಯ ಮಂತ್ರಿಯಾಗಿದ್ದಾರಂದ್ರೆ ಅವರೇ ಕೃಷ್ಣ ಬೈರೇಗೌಡ. ಹಾಗಾದ್ರೆ ಒಂದು ನಿಮಿಷದ ವಿಡಿಯೋ ಐತೆ, ಅದನ್ನು ನೋಡ್ರಿ, ಲೈಕ್ ಮತ್ತು ಶೇರ್ ಮಾಡ್ಕೊತ ಹೋಗ್ರಿ, ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಹಾಗಾದ್ರೆ ಮತ್ತೊಂದು ಸುದ್ದಿ ಹಂಗೆ ಬರ್ತಾನೆ ಕಾಕ. ನಮಸ್ಕಾರ.
ಅವರು ಬಿ ಬಿ ಎಂ ಪಿ ಅವ್ರದ್ದು ಅದೇ philosophy. They are going to train water to jump into the drain. You are also saying the same thing. Fine, what is, I have got nothing to lose. It is not my money, it is taxpayers' money. You want to spend it, you spend it. Problem will not get solved. But ನಮ್ ಕೆಲಸ ಏನು? ನೀವ್ ಹೇಳ್ದಂಗೆ ಕುಣಿಯೋದು ನಮ್ ಕೆಲಸ. ಅವ್ರಿಗೆ ಬಿಲ್ ಮಾಡ್ಬೇಕು, ನಿಮ್ಗೆ ನೀವ್ ಹೇಳ್ದಂಗ್ ಮಾಡ್ಬೇಕು. ಪ್ರಾಬ್ಲಮ್ ಸಾಲ್ವ್ ಆಗಲ್ಲ, ನಾಳೆ ನಮ್ಮನ್ ಬೈಬೇಕು. ಬೈಸ್ಕೊಳಕ್ಕೆ ತಾನೇ ನಾವಿರೋದು, ಬೈಸ್ಕೊಳ್ತೀವಿ. ಈ ಹೈಟ್ ಇಂದ ಶುರು ಮಾಡಿದ್ರೆ imagine what height you are going to end up with. How is water going to get into that? Very easy for you to say.